ಜೀವನ ಶೈಲಿಯಿಂದ ತುಂಬಿದೆ. ನಗರದ ದೀಪಗಳಿಂದ ಹಿಡಿದು ಮೈಲಿಗಳವರೆಗೆ ಅವಳ ನೆರಳಿನಲ್ಲೇ ಅವಳು ಯಾವಾಗಲೂ ಸಕ್ರಿಯಳಾಗಿರುತ್ತಾಳೆ.
ಅವಳ ಐಕಾನಿಕ್ ಜೀವನ ಇದೀಗ ಪ್ರಾರಂಭವಾಗಿದೆ.
ಸೂರ್ಯ ಉದಯಿಸಿದ್ದಾನೆ ಮತ್ತು ಅವಳು ಕೂಡ. ಕನ್ನಡಿಯ ಮುಂದೆ ಅವಳು ಇರುವ ಸ್ಥಳ ಅದು. ನಾಚಿಕೆ ಮತ್ತು ಹೊಳಪು, ಮೃದುವಾದ ಚಿಕ್ನಗು, ಫಿಫಿ ಸಿದ್ಧಳಾಗಿದ್ದಾಳೆ. ಅವಳಿಗೆ ಶೈಲಿ ಇದೆ. ರೇಷ್ಮೆ ಉಡುಗೆ ಮತ್ತು ಪರಿಪೂರ್ಣ ಬೂಟುಗಳು. ಫಿಫಿಯ ಜೀವನವು ನಿದ್ರೆಯನ್ನು ಕಳೆದುಕೊಳ್ಳುವುದಿಲ್ಲ. ಪ್ರತಿ ಹೆಜ್ಜೆಯೊಂದಿಗೆ ಅವಳು ಅಲೆಗಳನ್ನು ಎಬ್ಬಿಸುತ್ತಾಳೆ. ನಗರವು ಅವಳದು, ಅವಳು ದಿನವನ್ನು ಹೊಂದಿದ್ದಾಳೆ. ಫಿಫಿ, ಫಿಫಿ ನಗರದ ರಾಣಿ, ಫಿಫಿ, ಫಿಫಿ ನಗರದ ರಾಣಿ. ಬೀದಿಗಳಲ್ಲಿ ಓಡುತ್ತಾ ಅವಳು ಬೆರಗುಗೊಳಿಸುವ ದೃಶ್ಯ. ಬೆಳಗಿನ ಬೆಳಕಿನಿಂದ ನಿಯಾನ್ ರಾತ್ರಿಗಳವರೆಗೆ ಫಿಫಿಯ ಪ್ರಪಂಚವು ಪ್ರಕಾಶಮಾನವಾದ ದೀಪಗಳಿಂದ ತುಂಬಿದೆ. ಮೇಲ್ಛಾವಣಿಯ ಮೇಲೆ ತುಂಬ ಭವ್ಯವಾದ ನೋಟದೊಂದಿಗೆ, ಸ್ನೇಹಿತರೊಂದಿಗೆ ಉಪಹಾರ ಕೈಯಲ್ಲಿ ಕುಡಿಯಿರಿ, ನಗುವುದು, ಮಾತನಾಡುವುದು ತುಂಬ ಹರ್ಷ ಚಿತ್ತದಿಂದ.
ಫಿಫಿಯ ಜೀವನವು ಯಾವುದೇ ಭಯವಿಲ್ಲದೆ.
ನಗರವು ಅವಳ ಪಾದಗಳ ಕೆಳಗೆ ಗುನುಗುತ್ತದೆ. ಪ್ರತಿ ಕ್ಷಣವೂ ತುಂಬಾ ಸಿಹಿಯಾಗಿರುತ್ತದೆ. ಮಿಮೋಸಾಗಳು ಮಿಂಚುತ್ತವೆ, ನಗು ಹರಿಯುತ್ತದೆ.
ಫಿಫಿ, ಫಿಫಿ ನಗರದ ರಾಣಿ, ಫಿಫಿ, ಫಿಫಿ ನಗರ.